ಇವಳಿಗೂ ಅದೇ ಕೆಲಸ.
ಬಕ್ಕ ನಾಯಕರು ಬಸ್ ಸ್ಟಾಪ್ ಎಲ್ಲ
ಮೆಟ್ಲು ಕಾಲ ಫಸ್ಟ್ ಅದೇ
ನಾಯಕರು ಬೂಸ್ಟ್ ಅಂತ.
ಅಲ್ಲಿ ತಕಡೆ
ಬುಲೆಟ್ ಓವಲ್ ನಿಲ್ಸಿದಿ.
ನಾ ಮಸ್ತಾಗಿ ಕಡೆ ಕಟ್ ಮಾಡ್ಕೊಂಡಿದ್ದೆ.
ಹಣ
ರೋಲಿಂಗ್
ಈ ವರ್ಷ ಯಾರು ದೇವ್ರ ಬುಡಕ್ ಹೋಗಿ ಬರ್ಕಂಬ್ರ.
ಇನ್ನು ಹಾಪ್ಲೆ ಮಗ
ಇನ್ನು ಹಾಕ್ದೆ
ಹಾ, ದೇವ್ರ ಬುಡಕ್ಕೆ ಹಾಪು.
ಜಕ್ಣಿಕಾಯಿ ತಗೊಂಡು ಐದೈದು ಮನೆ ಹೊಡೆದ್ರೆ ಸರಿ
ಅಲ್ದೆ ಇವತ್ತು ಒಂದ್ ದಿವ್ಸ
ಮಗ.
ತೋ ಇವತ್ತು ಒಂದ್ ದಿವಸ ಈ
ಈ ವರ್ಷ ಒಂದ್ಸಲ ಯಾರು
ತಡಿ ಕೊಟ್ಟು
ಹಂಗ ಮಾಡ್ಬೇಡ ನಿನ್ನ ಮಾಯ.
ನಿಮ್ಗೆ ಕೊಡ್ತತ್ತಾ?
ನಾನೊಂದು ಹೇಳಿಬಿಡ್ತೇನೆ,
ರೋಲಿಂಗ್.
ಇನ್ನು ಬೆಂಗಳೂರು
ನಿನ್ನ ಮಾಯಿ ಕಾಲಿ ಬಂದು ಕಟ್ಟಿ ನನ್ನ ಮುಖಗಳು ತುಂಬಾ ಮುಂದೆ ಬರ್ತದೆ ಅವ್ರದ್ದು.
ನಾನು ಒಂದ್ಸಲ ಹತ್ತು ಕಾಣ್ಕೊಂಡು ಅನ್ಕೊಂಡು
ನಾನು ಪ್ರತಿ ಮಾತಲ್ಲೂ ನನ್ನ ಕಣ್ಣು ಮುಖಗಳೇ ಜಾಸ್ತಿ.
ಈಗ ಒಂದ್ಸಲ ಹೇಳಿ, ನಾನು ಈಗ ಅಂದಾಜು ಮಾಡುದಿಲ್ಲ. ಸರಿ.
ನೀ ಹಾಂಗ್ ಮಾಡ್ಬೇಡ ಪದ್ವ, ನೀ ಹಾಂಗ್ ಮಾಡ್ಬೇಡ. ಮಾಯಿ ಹಾಯ್ಕೆ ಅಂದ್ರೆ ನಿನ್ನ ಮಾಯಿ ಕಾಲಿ ಬಳ್ಳಿ ಕಟ್ಟಿ ನಿನ್ನ ಮಗನ ಬುಲೋಟಿ ಕಟ್ಟ ಯಾಕೋ ಹಾಯ್ಲಿ ಮಗ.
ನಂಗೆ ಆಗ್ತಿಲ್ಲ ಮಾರ್ರೆ, ಈ ಜೈನ್ ಬಾಯ್.
ನಂದು ಮಾತಿಗಿಂತ ಮುಖಗಳು ಮುಂದೆ ಜಾಸ್ತಿ.
ಅಯ್ಯಪ್ಪ
ಏ ಒಳ್ಳೆ ಆಯ್ತು ಮಾರ.
ಬೇಡ ಪದ್ವ, ನೀ ಹಾಂಗ್ ಮಾಡ್ಬೇಡ.
ಬರ್ತಾರ ನಂಗೆ
ಆ ಅಜ್ಜಿ ಕಾಲಿಗೆ ಬಳ್ಳಿ ಕಟ್ಟಿ ನಿನ್ನ ಮಗನ ಬುಲೋಟಿ ಕಟ್ಟ ಯಾಕೋ ಹಾಯ್ಲಿ.
ನಾಳೆಗ ಕಾರ್ಕಡ್ಡಿ ಅಮಾಸೆ ಅಲ್ಬ್ರಲ್ಲ.
ಕಾರ್ಕಟಿ ಅಮಾಸೆ
ಕಾರ್ಗಡ್ಡೆ ಮುಂಡಕ್ಕೆ
ಅದೇ
ಎಲ್ಲ ನಮ್ಮ ಭಾಗದವರಿಗೂ ಸಹ ಕೆಲವು ನಾನು ಹೇಳೋತ್ತಿಗೂ ಸಹ ಅಲ್ಲಿ ಹೇಳ್ರೆ ಹಂಗೆ ಹೇಳ್ರೆ, ಇಲ್ಲ ನಮ್ಮ ಭಾಗದವರಿಗೂ ಸಹ ಅಂದ್ರೆ ಬರ್ತೀವಿ ಕಾರ್ ಕಟ್ಟಿ ಅಂದ್ರೆ ಗೊತ್ತಿಲ್ಲ.
ಹೇಳಿ, ಅದೇ ಹೇಳಿ, ಹಾಗೆ ಲೈಕ್ ಇತ್ತು.
ಕಾಲ ಗುಡ್ ನೋಡು ಗುಡ್ ಉಳಾಡ್ಕೇನು ಅಲ್ಲ ಕಡೆ ನಿಂಗೆ ಹಂಗಾರೆ ಅಜ್ಜಿ ತಾಳಿ ಹೊದ್ದು ಗೊತ್ತಿಲ್ಲ ಕಡೆ
ಮತ್ತೆ ಅಂತ ಅವನಲ್ಲಿ ಯಾರು ಕಾಯ್ತ್ರೆ?
ಕಟ್ ಚಟಿ.
ಅಯ್ಯೋ ನಾನು ಮೇಲೆ ನೆಟ್ಟಿ ಇಲ್ಲೇ ಬಂದಿ ಅಲ್ಲೇ ಇರ್ಲಿ, ನಾನಲ್ಲೇ ಕಟ್ಕೊಂಡು ಅಮ್ಮ
ತಾಳಿ ಹೋದ ತಾಳಿ ಹೋದ
ಬೇಕವಾ ಅಂತ ನಾನು ಹೇಳೋದು.
ಅದೇ
ಮಿಂಡ ಮನೆಗೆ ಹೋಗಿ ಬಬ್ಬಾಡ್ದಲ್ಲ ಪ್ಯಾಂಟ್
ಇವ್ರ ಮನುಷ್ಯ ಎಂತನೇ ಕೇಳುತ್ತ ಮಾರ.
ಇವಳ ಅಂತ ಗೊತ್ತಾ ಅನ್ಕಂದ್ರೆ
ಮಿಡ್ದು
ಮಿಂಡಲ್ ಮನಿ
ಅದೇ ಹೇಳುದು.
ಇಲ್ಲೇ ಮಿಡ್ಬಾಯ್ ಅಮ್ಮ.
ಮಿಂಡಲ್ ಮನಿ ಬಪ್ಪದ್ ಬೇಡ.
ಅದೇ ಅದೇ ಹೇಳಿ ಇವಳ ಅಂತ ಅಂತಾಳೆ.
ನಾ ಹೇಳ ಮಿಡ್ಬಾಯ್ ಅಮ್ಮ.
ಅಲ್ದ
ಹೌದು,
ಅವ್ರ ಆ ಒಂದು ನಿಧಾನ ಈಗಂದ್ರೆ
ಅವರೆಲ್ಲ ಒಂದಿಟ್ರು
ನಿಮ್ಮ ಹೇಳ ಅಂತ ಹೇಳಕ್ಕೂ ಇಲ್ಲ.
ಅಲ್ಲಿ ಕೈದು ಬಂಡೆ.
ಹಾಂ, ಅದೇ. ಹಾಂ, ನೀವು ಹೇಳಿ ಅದೇ ಎರಡನೇ ಕೈ.
ಗೊತ್ತಿಲ್ಲ
ನನಗೂ ಸಿಟ್ಟು ಬಾಪದೆ.
ಅರುಣ.